ಸರ್ ಬಂದೋರೆಲ್ಲ ಸಾಯಂಗಿಲ್ಲ ಸಾಯೋದಿಕ್ಕೆ ಕ್ಯಾನ್ಸರೇ ಬೇಕಾಗಿಲ್ಲ ಕ್ಯಾನ್ಸರ್ ರೋಗ್ಯದೋರು ಎಷ್ಟೊಂದು ಜನ चिती हचोर बाळा जना चितीोर तुम जना चिंती हचकंडसोर बाळा जना कॅन्सर बंदोरेला साय ह ಸಾಯಕ್ಕೆ ಕ್ಯಾನ್ಸರ್ ಬೇಕಾಗಿಲ್ಲ ಕ್ಯಾನ್ಸರ್ ಬಂದೋರೆಲ್ಲ ಸಾಯಂಗಿಲ್ಲ ಸಾಯೋದಕ್ಕೆ ಕ್ಯಾನ್ಸರ್ ಬೇಕಾಗಿಲ್ಲ ಕ್ಯಾನ್ಸರ್ ಎಷ್ಟು ಜನ ಚಿಂತೆ ಹತ್ತೋರ तोर बाला जना चिंती है कौन सा तोर तुम्बा जना क्या आंसर के आंसर इन खेलना सिगरेटो तो तंबाकू बिना बेकना चट्टा चट्टा दिन करना चता चता प्लास्टिक बढ़ के या कड़ में मार्डर बेचा ಪರಿಸರ ಮಾಲಿನ್ಯ ತಡಿಯಬೇಕಾ ಸಾವಿರ ವರ್ಷ ಬದುಕುವುದಿಲ್ಲ ಒತ್ತಡೆಯಾಕ ಚೀಟಕ ಬದುಕೋ ಯಾಕ ಕ್ಯಾನ್ಸರ್ ಬಂದೋರಿಲ್ಲ ಸಾಯೋದಿಲ್ಲ ಸಾಯಾಕ ಕ್ಯಾನ್ಸರ್ ಬೇಕಾಗಿಲ್ಲ ಕ್ಯಾನ್ಸರ್ ಬಂದೋರೆಲ್ಲ ಸಾಯೋದಿಲ್ಲ ಯೋಗ ಬಂದ ಮೇಲೆ ಟ್ರೀಟ್ಮೆಂಟ್ ಅಷ್ಟೇ ಮೊದಲೇ ಇರಬೇಕಲ್ವ ಮುಂಜಾಗ್ರತೆ ಸ್ವಲ್ಪ ಮುಂಜಾಗ್ರತೆ ಯೋಗ ಜಾನ ವಾಕಿಂಗ್ ಮಾಡಬೇಕು ಮನೆ ಊಟ ಒಳ್ಳೆಯದು ಫಾಸ್ಟ್ ಫುಡ್ ಬಿಡಬೇಕು ಜಂಕ್ ಫುಡ್ ಸಹವಾಸ ಬಿಟ್ಟಿ ಬಿಡಬೇಕು ಜಂಕ್ ಫುಡ್ ಸಹ ವಾಸ ಬಿಟ್ಟೆ ಬಿಡಬೇಕು ರೋಗ ಬಂದೋರಿಲ್ಲ ಸಾಯೋದಿಲ್ಲ ಸಾಯಕ್ಕಾಗಿಲ್ಲ ರೋಗ ಬಂದೋರಿಲ್ಲ ಸಾಯೋದಿಲ್ಲ ಜೀವನ ಶೈಲಿ ಒಳ್ಳೆದ ಕಲಿಬೇಕು ಆರೋಗ್ಯ ಸಂಪತ್ತು ಪಡೆಯಬೇಕು ನಾವು ಗಳಿಸಬೇಕು ಧೈರ್ಯವು ಇರಲಿ ಓಡಿಸಿ ಭಯವನ್ನು ಚಲವು ತರುವುದು ಗೆಲ್ಲುವನ್ನು ಬಾಳಲಿ ಛಲ ತರುವುದು ಜಯವನ್ನು ಬಾಳಲಿ ಚಲ ತರುವುದು ಜಯ ಬಂದು ಕ್ಯಾನ್ಸರ್ ಬಂದೋರೆಲ್ಲ ಸಾಯಂಗಿಲ್ಲ ಸಾಯಾಕ ಕ್ಯಾನ್ಸರ್ ಬೇಕಾಗಿಲ್ಲ ಕ್ಯಾನ್ಸರ್ ಬಂದೋರೆಲ್ಲ ಸಾಯಂಗಿಲ್ಲ ಸಾಯಕ ಕ್ಯಾನ್ಸರ್ ಬೇಕಾಗಿಲ್ಲ ಕ್ಯಾನ್ಸರ್ ಗೆದ್ದೋರು ಎಷ್ಟು ಜನ चिंती हचवंत हाँ तोरा बाळा जना चिंती माडी सतोरा बाळा जना चिंती हचवंत तोरा बाळा जना चिंती माडी सतोरा तुम बाळा जना